ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಮಾಚಾರಿ ಮನೆಗೆ ವಾಪಸ್ ಬದುಕಿ ಬರ್ತಿದ್ದಾರೆ. ಇದರ ಜೊತೆಗೆ ಅಲ್ಲಿ ನಿಜವಾಗ್ಲೂ ಸತ್ತಿದ್ದು ಯಾರು ಅನ್ನೋ ವಿಷಯಕ್ಕೆ ಕ್ಲಾರಿಟಿ ಸಿಗ್ತದೆ. ಹಾಗಿದ್ರೆ ಇಲ್ಲಿ ರಾಮಾಚಾರ್ಯ ಒಂದು ತಿಥಿ ದಿನಾನೇ ಇಲ್ಲಿ ರಾಮಾಚಾರ್ಯ ಆಗಮನವಾಗತ್ತೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಎಲ್ಲರನ್ನ ಬಿಟ್ಟು ದೂರ ಹೋಗಿದ್ದಾರೆ. ನಿಜವಾಗ್ಲೂ ಕೂಡ ರಾಮಾಚಾರಿ ಇಲ್ಲದ ದುಃಖವನ್ನು ಭರಿಸಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಆಗ್ತಿಲ್ಲ. ನಿಜವಾಗ್ಲೂ ಯಾರು ಕೂಡ ರಾಮಾಚಾರಿಗೆ ರೀಪ್ಲೇಸ್ಮೆಂಟ್ ಇಲ್ಲ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಅಂಥ ಒಳ್ಳೆ ಮಗ ಆಗಿದ್ರು ರಾಮಾಚಾರಿ, ಒಳ್ಳೆಯತನಕ್ಕೆ ಹೆಸರಾಗಿದ್ರು ರಾಮಾಚಾರಿ. ಆದರೆ ಇವತ್ತು ಆ ರಾಮಾಚಾರಿಯನ್ನು ಕಳೆದುಕೊಂಡಂತಹ ಮನೆ ನಿಜವಾಗ್ಲೂ ಕೂಡ ಸ್ಮಶಾನದಂತಾಗಿದೆ ಅಂತಾನೆ ಹೇಳ್ಬೋದು. ಆದರೆ ಇಲ್ಲಿ ರುಕ್ಕು ಮತ್ತು ಮಾನ್ಯತಾ ಕೀಚಕತನಕ್ಕೆ, ಅವರ ಒಂದು ದ್ವೇಷಕ್ಕೆ, ಅವರ ಒಂದು ಕೆಟ್ಟ ಮನಸ್ಥಿತಿಗೆ ಇವತ್ತು ಮುದ್ದಾದ ಜೋಡಿ ಇವತ್ತು ದೂರ ಆಗಿದೆ. ಚಾರು ಮತ್ತು ರಾಮಾಚಾರಿ ಇಬ್ಬರು ಕೂಡ ಒಂದೇ ಜೀವ ಎರಡು ದೇಹ ಅನ್ನೋ ರೀತಿ ಬದುಕ್ತಾ ಇದ್ರು. ಆದರೆ ಇವತ್ತು ಅವರಿಬ್ಬರನ್ನ ದೂರ ಮಾಡಿ ರುಕ್ಕು ಮತ್ತು ಮಾನ್ಯತಾ ಇಬ್ಬರು ಕೂಡ ಸಂಭ್ರಮಿಸ್ತಿದ್ದಾರೆ. ಅತ್ತ ಕಡೆ ತನ್ನ ಮಗಳು ಬೇಕೇ ಬೇಕು ಅಂತ ಹಟ್ಟಕ್ಕೆ ಬಿದ್ದಿರ್ತಕ್ಕಂಥ ಮಾನ್ಯತಾ, ಯಾವುದೇ ಕಾರಣಕ್ಕೂ ರಾಮಾಚಾರಿ ಮತ್ತು ಚಾರುವಿನ ಪ್ರೀತಿಯನ್ನು ಒಪ್ಕೊಳ್ದೇ ಇರ್ತಕ್ಕಂಥ ಮಾನ್ಯತಾ ಕೊನೆಗೂ ಆಕೆಯ ಮಗುವನ್ನು ಸಾಯಿಸೋದಕ್ಕೆ ಮುಂದಾದರು. ಆದರೆ ಅಂತಿಮವಾಗಿ ಅಲ್ಲಿ ರಾಮಾಚಾರಿಯನ್ನೇ ಸಾಯಿಸ್ಬಿಟ್ರು. ಈ ಕಡೆ ರುಕ್ಕು ಕೂಡ ತಪ್ಪೇ ಮಾಡದೇ ಇರ್ತಕ್ಕಂಥ ಚಾರು ಮೇಲೆ ತಪ್ಪು ತಿಳ್ಕೊಂಡ್ಬಿಡ್ತಾಳೆ. ತನ್ನ ಅಪ್ಪ ಅಮ್ಮನ ಸಾವಿಗೆ ಚಾರು ಕಾರಣ ಅಂತ ಅಂದ್ಕೊಂಡಿದ್ದಾಳೆ. ಆದರೆ ನಿಜವಾಗ್ಲೂ ಅವರ ತಂದೆ ತಾಯಿಯ ಸಾವಿಗೆ ಕಾರಣ ಆಗಿದ್ದು ಆಕೆಯ ಚಿಕ್ಕಪ್ಪ. ಆದರೆ ಆ ಒಂದು ಸತ್ಯ ತಿಳಿದೇ ಇರ್ತಕ್ಕಂಥ ರುಕ್ಕು ಇಂದು ಚಾರುವಿನ ಮೇಲೆ ದ್ವೇಷವನ್ನು ಸಾಧಿಸ್ತಾ ಅವಳ ಮೇಲೆ ದ್ವೇಷವನ್ನು ತೀರಿಸ್ಕೋಬೇಕು ಅಂದರೆ ಅವಳ ಬದುಕು ಸರ್ವನಾಶ ಆಗಬೇಕು, ಅವಳು ವಿಧವೆ ಆಗಬೇಕು. ಅವಳ ಸೌಂದರ್ಯಕ್ಕೆ ಗಣಿ ಅಂತ ಅಂತಿರ್ತಕ್ಕಂಥ, ಸೌಂದರ್ಯ ದೇವತೆ ಅಂತ ಅಂತಿರ್ತಕ್ಕಂಥ ರಾಮಾಚಾರಿ ತೀರಿ ಹೋಗಬೇಕು. ರಾಮಾಚಾರಿ ಇಲ್ಲದ ಬದುಕಿನಲ್ಲಿ ಆಕೆ ತನ್ನ ಬದುಕನ್ನು ಕಳಿಬೇಕು. ಹಾಗಾಗಿ ರಾಮಾಚಾರಿಯನ್ನು ಸಾಯಿಸಬೇಕು ಅಂತ ರುಕ್ಕು ಯೋಚನೆ ಮಾಡಿದೆ. ಮಾನ್ಯತಾ ಜೊತೆ ಸೇರಿ ಇಲ್ಲಿ ರಾಮಾಚಾರಿಯನ್ನು ಸಾವಿಗೆ ಕಾರಣ ಆಗಿದ್ದಾಳೆ. ಆದರೆ ಇಲ್ಲಿ ರಾಮಾಚಾರಿ ನಿಜವಾಗ್ಲೂ ಮಾನ್ಯತಾಗೂ ಕೇಡನ್ನು ಬಯಸಲಿಲ್ಲ, ಒಂದಿನ ಕೂಡ ರುಕ್ಕುಗೂ ಕೇಡನ್ನು ಬಯಸಲಿಲ್ಲ. ಇವತ್ತು ರುಕ್ಕು ಕಿಟ್ಟಿ ಒಂದಾದರು ಅಂದರೆ ಅದಕ್ಕೆ ಕಾರಣ ಆಗಿದ್ದು ರಾಮಾಚಾರಿ. ಅದನ್ನೇ ರುಕ್ಕು ಕೂಡ ನೆನಪು ಮಾಡಿಕೊಂಡ್ಲು. ನಾನು ಮತ್ತು ಕಿಟ್ಟಿಯ ಪ್ರೀತಿ ಒಂದಾಗೋದಕ್ಕೆ ಕಾರಣ ನೀವಿರ್ಬೋದು, ಬಟ್ ಏನು ಮಾಡೋದು, ಚಾರು ಮೇಲೆ ಇರ್ತಕ್ಕಂಥ ದ್ವೇಷ ನಿಮ್ಮನ್ನು ಬಲಿ ತಗೊಂಡಿದೆ ಅಂತ ಹೇಳಿ ಕೂಡ ರುಕ್ಕು ಹೇಳಿದ್ಲು. ಒಂದು ಕ್ಷಣಕ್ಕೂ ಕೂಡ ಆಕೆಗೆ ರಾಮಾಚಾರಿ ಬಗ್ಗೆ ಯಾವುದೇ ರೀತಿಯ ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇಲ್ಲ. ವಿಷಯದಲ್ಲಿ ಹೇಗೆ ಕಾಡುತ್ತೆ? ಅವಳೇ ಕೈಯಾರೆ ರಾಮಾಚಾರಿಯನ್ನ ಮುಗಿಸಿದಾಳೆ ಅಂದಮೇಲೆ ಪಾಪ ಪ್ರಜ್ಞೆ ಬೇರೆ ಕಾಡುತ್ತಾ? ಅಲ್ಲಿ ಇಡೀ ಕುಟುಂಬ ರೋಧಿಸ್ತಾ ಇದೆ ರಾಮಾಚಾರಿಯನ್ನ ಕಳೆದುಕೊಂಡು. ಆದರೆ ಆ ಒಂದು ನೋವನ್ನ ನಿಜವಾಗ್ಲೂ ಸಂಭ್ರಮಿಸ್ತಿದ್ದಾರೆ ಈ ಒಂದು ಎರಡು ಕೆಟ್ಟ ಮನಸ್ಸುಗಳು, ಮಾನ್ಯತಾ ಮತ್ತೆ ರುಕ್ಕು. ಆದ್ರೆ ಒಂದು ಕ್ಷಣ ಅವ್ರಿಗೂ ಕೂಡ ಭಯ ಅನ್ನೋದು ಶುರುವಾಗತ್ತೆ. ಯಾಕಂದ್ರೆ ಅಲ್ಲಿ ಮುರಾರಿ ರಾಮಾಚಾರ್ಯದು ಆಕ್ಸಿಡೆಂಟ್ ಅಲ್ಲ, ರಾಮಾಚಾರಿನ ಯಾರು ಸಾಯಿಸಿದ್ದಾರೆ, ಅಲ್ಲಿ ಪೊಲೀಸ್ ಅವರು ಮಾತಾಡ್ಕೋತಾ ಇದ್ರು ಅನ್ನೋ ವಿಷಯವನ್ನ ಚಾರುಗೆ ಹೇಳ್ತಾರೆ. ಕೊನೆಗೂ ಚಾರುಗೆ ಮನೆಯವ್ರಿಗೆ ವಿಷಯ ಗೊತ್ತಾಗಿದೆ, ರಾಮಾಚಾರಿಯನ್ನ ಯಾರೋ ಸಾಯಿಸಿರೋದು ಅಂತ. ಇಲ್ಲಿ ಮಾನ್ಯತಾ ಇಲ್ಲ ನವದೀಪ್ ಇವರಿಬ್ಬರಲ್ಲಿ ಖಂಡಿತವಾಗ್ಲೂ ನನ್ನ ಗಂಡನ್ನ ಸಾಯಿಸಿರೋದು ಅನ್ನೋ ವಿಷಯ ಕೂಡ ಚಾರುಗೆ ಗೊತ್ತಾಗಿ ಬಿಡುತ್ತೆ. ಹಾಗಾಗಿ ಚಾರು ಸಿಡದೆ ಇರ್ತಿದ್ದಾಳೆ. ಚಾರುವಿನ ಈ ಒಂದು ಕೋಪಾಗ್ನಿಯಲ್ಲಿ ತಾನೆಲ್ಲಿ ಸುಟ್ಟು ಹೋಗ್ಬಿಡ್ಬೋದೇನೋ, ತನ್ನ ಬಂಡವಾಳ ಎಲ್ಲಿ ಬಟ್ಟಾಬೈಲಾಗ್ಬಿಡ್ಬೋದೇನೋ ಅಂತ ಹೇಳಿ ಒಂದು ಕ್ಷಣ ರುಕ್ಕು ಬೆಚ್ಚಿ ಬೀಳೋದಂತೂ ಖಂಡಿತ ನಿಜ. ಆದ್ರೆ ಆ ಒಂದು ಅಂತ್ಯ ಸಂಸ್ಕಾರದಲ್ಲಿ ಇದೆಲ್ಲ ಕೂಡ ಬೇಡ ಅಂತ ಹೇಳಿ ಚಾರುವನ್ನ ನಿಲ್ಲಿಸ್ತಾರೆ. ಎಲ್ಗೂ ಹೋಗ್ಬೇಡ ಅಮ್ಮ, ಈ ಒಂದು ಶಾಸ್ತ್ರವನ್ನ ನಾವು ಮಾಡಬೇಕಾಗತ್ತೆ, ತದನಂತರ ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ಚಾರುನನ್ನ ತಡೀತಾರೆ ಮಾವ. ಈ ಕಡೆ ಚಾರು ತನ್ನ ಗಂಡ ತನ್ನಿಂದ ದೂರ ಹೋಗ್ತಿರುವುದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಇಲ್ಲಿ ತನ್ನ ಗಂಡ ಅಗ್ನಿಯಲ್ಲಿ ಬೆಂದು ಹೋಗ್ತಿರ್ಬೇಕಿದ್ರೆ, ಚಿತೆಯಲ್ಲಿ ನಿಜವಾಗ್ಲೂ ಪಂಚಭೂತಗಳಲ್ಲಿ ಲೀನವಾಗ್ತಿರ್ಬೇಕಿದ್ರೆ ನಾನು ನನ್ನ ಗಂಡನ ಜೊತೆನೇ ಹೊರಟು ಬಿಡ್ತೀನಿ, ಬೇಡ ನನಗೆ ಈ ಬದುಕು, ನನ್ನ ಗಂಡನೆಲ್ಲದ ಬದುಕು ನನಗೆ ಯಾತಕ್ಕೆ ಅಂತ ಹೇಳಿ ಚಾರು ಕಣ್ಣೀರು ಹಾಕ್ತಾ ಗೋಳಾಡ್ತಾ ತಾನೂ ಹೋಗ್ಬಿಡ್ತೀನಿ ಅಂತ ಸಾಯೋಕೆ ಮುಂದಾಗ್ಬಿಡ್ತಾಳೆ. ಆದರೆ ಅಲ್ಲಿ ಜಾನಕಿ ಅಮ್ಮ ಚಾರುಳನ್ನು ತಡೆದು ಸಮಾಧಾನವನ್ನು ಮಾಡ್ತಾರೆ. ಯಾರೇ ಎಷ್ಟೇ ಸಮಾಧಾನ ಮಾಡಿದ್ರೂ ಕೂಡ ಚಾರುಳನ್ನು ಸಮಾಧಾನ ಮಾಡೋದು ತುಂಬಾ ಕಷ್ಟ ಸಾಧ್ಯ. ಯಾಕಂದರೆ ಆಕೆ ರಾಮಾಚಾರ್ಯನ ಅಷ್ಟು ಹಚ್ಕೊಂಡಿದ್ಲು. ರಾಮಾಚಾರ್ಯ ಕೂಡ ಚಾರು ಮತ್ತು ಮಗುವನ್ನು ನೆಲಕ್ಕೆ ತಾಕದ ಹರೋ ಹಾಗೆ ನೋಡ್ಕೋತಾ ಇದ್ರು. ಕೆಲಸಕ್ಕೂ ಕೂಡ ರಿಸೈನ್ ಬರೆದು ಬಿಟ್ಟಿದ್ರು, ಹೆಂಡತಿ ಮಗುಗೆ ಟೈಮ್ ಕೊಡಬೇಕು ಅಂತ. ಅಂತ ರಾಮಾಚಾರಿ ಅವಳಿಂದ ದೂರ ಆದಾಗ ಖಂಡಿತ ಆಕೆಗೆ ಆಘಾತವಾಗುವುದಂತೂ ಖಂಡಿತ ನಿಜ. ಆದರೆ ಏನು ಮಾಡೋದು, ರಾಮಾಚಾರ್ಯನ ಕಳ್ತ್ಕೊಂಡಿರ್ತಕ್ಕಂಥ ಚಾರುಗೆ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಅವಳ ಗಂಡ ಅವಳ ಜೊತೆ ಆಡಿದಂಥ ಒಂದಷ್ಟು ಮಾತುಗಳು, ಪ್ರೀತಿಯ ಮಾತುಗಳು ನೆನಪಾಗ್ತದೆ. ರಾಮಾಚಾರಿ ಒಂದಿನ ಹೇಳಿದ್ರು, ಸಾವು ಕೂಡ ನಮ್ಮನ್ನ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಚಾರು ಜೊತೆ. ಆ ಒಂದು ಮಾತನ್ನ ನೆನಪು ಮಾಡ್ಕೋತಾಳೆ ಚಾರು. ಇಲ್ಲ, ಸಾವು ಕೂಡ ನಮ್ಮನ್ನ ದೂರ ಮಾಡಬಾರ್ದು, ಇಲ್ಲ ನಾನು ಕೂಡ ರಾಮಾಚಾರಿ ಜೊತೆನೇ ಹೋಗ್ಬಿಡ್ತೀನಿ ಅಂತ ಒಂದು ಕೆಟ್ಟ ನಿರ್ಧಾರಕ್ಕೆ ಬಂದು ಬಿಡ್ತಾಳೆ ಚಾರು. ಮನೆಯವ್ರು ಎಲ್ಲರೂ ಕೂಡ ಫೋಟೋ ಮುಂದೆ ದೀಪ ಹಚ್ಚಿ ಕಣ್ಣೀರು ಹಾಕ್ತಾ ಕೂತ್ಕೊಂಡಿದ್ರೆ ಇಲ್ಲಿ ಚಾರು ತಪ್ಪು ನಿರ್ಧಾರವನ್ನ ಮಾಡಿದ್ದೆ ರೂಮ್ ಒಳಗಡೆ ಹೋಗಿ ಬಾಗ್ಲು ಹಾಕೊಂಡ್ಬಿಡ್ತಾಳೆ. ಎಲ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಇಲ್ಲಿ ಚಾರು ಏನೋ ಅನಾಹುತ ಮಾಡ್ಕೊಳ್ಳೋಕೆ ಹೋಗ್ತಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಎಲ್ಲರೂ ಕೂಡ ಹೋಗಿದೆ ಬಾಗ್ಲನ್ನ ತೆಗಿಯಮ್ಮ ತೆಗಿಯಮ್ಮ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಚಾರು ಬಾಗ್ಲನ್ನ ತೆಗೆಯೋಕೆ ಸಿದ್ಧ ಇಲ್ಲ. ಆತ ಕಡೆ ರುಕ್ಕು ಮತ್ತೆ ಮಾನ್ಯತಾ ಇಲ್ಲಿ ರಾಮಾಚಾರ್ಯ ಸಾವನ್ನ ಸಂಭ್ರಮಿಸ್ತಾ ಅಲ್ಲಿ 8ನೇ ದಿನ ರಾಮಾಚಾರ್ಯ ಸಾವ ಆಗಿರೋದ್ರಿಂದ ಚಾರುವಿನ ಮುತ್ತೈದೆತನವನ್ನ ತೆಗಿತಾರೆ. ಅವತ್ತು ಈ ಕೈಯಾರೆ ಮುತ್ತೈದೆತನವನ್ನ ತೆಗೆದು ಅವಳ ಅರಿಶಿನ ಕುಂಕುಮ ಬಳಿಯನ್ನ ಹೊಡೆದಾಗಷ್ಟೇ ನನ್ನ ಮನಸ್ಸಿಗೆ ನೆಮ್ಮದಿ ಅಂತ ಹೇಳಿ ಇಲ್ಲಿ ರುಕ್ಕು ಹೇಳ್ತಿದ್ದಾರೆ. ಆ ಕಡೆ ವಿಧವೆ ಆದಂಥ ಚಾರು ನನ್ನ ಮನೆಗೆ ಬರ್ತಾಳೆ. ಅವಳಿಗೆ ಆಘಾತ ಆದರೆ ಮಗುಗೆ ತೊಂದರೆ ಆಗ್ಬೋದು, ನನ್ನ ಮಗಳು ಚೆನ್ನಾಗಿರ್ತಾಳೆ, ನನಗೇನು ಬೇಕೋ ಅದು ಆಯಿತು ಅಂತ ಮಾನ್ಯತಾ ಕೂಡ ಖುಷಿ ಪಡ್ತಿದ್ದಾರೆ. ಇತ್ತ ಕಡೆ ಮನೆಯವರ ಹರಸಾಹಸ ಮಾಡಿ ಕೊನೆಗೂ ಚಾರುಳನ್ನ ಬಾಗಿಲು ತೆಗೆಸಿದ್ದೆ ಚಾರುನ ಬದುಕಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾರೆ. ತಪ್ಪು ನಿರ್ಧಾರಕ್ಕೆ ಬಂದಂಥ ಚಾರುಗೆ ಧೈರ್ಯವನ್ನ ನೀಡ್ತಾರೆ. ಜೊತೆಗೆ ಇಲ್ಲಿ ರಾಮಾಚಾರ್ಯ ಕುಡಿ ಇದೆ, ಅದಕ್ಕೋಸ್ಕರನಾದರೂ ನೀನು ಬದುಕಿರ್ಬೇಕು, ರಾಮಾಚಾರಿನೇ ನಮಗೆ ಮತ್ತೆ ವಾಪಸ್ ಸಿಗ್ತಾನೆ ಅಂತ ಹೇಳಿದಾಗ ಈ ಕಡೆ ಚಾರು ಕೂಡ ತನ್ನ ಪ್ರೀತಿಯ ಒಂದು ಕುಡಿಗೋಸ್ಕರ ಬದುಕೋ ನಿರ್ಧಾರವನ್ನ ಮಾಡ್ತಾಳೆ. ತನ್ನ ಮಗುಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನನ್ನ ರಾಮಾಚಾರಿ ಇಲ್ಲದೇ ಇದ್ರೂ ಈ ಮಗು ಇದೆ, ಈ ಮಗುಗೋಸ್ಕರನಾದರೂ ನಾನು ಬದುಕಿರ್ಬೇಕು, ನನ್ನ ಮಗು ಏನು ತಪ್ಪು ಮಾಡಿದೆ ಅಂತ ಹೇಳಿ ಯೋಚನೆ ಮಾಡಿದಂಥ ಚಾರು ಕೂಡ ಬದುಕೋ ನಿರ್ಧಾರಕ್ಕೆ ಬರ್ತಾಳೆ. ಪ್ರತಿದಿನ ಕಳೀತಾ ಕಳೀತಾ ಚಾರುವಿನ ಮನಸ್ಸು ನಿಜವಾಗ್ಲೂ ಘಾಸಿಗೆ ಒಳಗಾಗ್ತದೆ. ನಿಜವಾಗ್ಲೂ ನೋವಿನಿಂದ ಹೊರಗಡೆ ಬರೋದೇ ಕಷ್ಟ ಆಗಿದೆ. ಇದರ ನಡುವೆ ಇಲ್ಲಿ ರಾಮಾಚಾರ್ಯ ತಿಥಿ ದಿನ ಬಂದೇ ಬಿಡ್ತು. ಅವತ್ತು ಇಲ್ಲಿ ಚಾರುವಿನ ಮುತ್ತೈದೆತನವನ್ನ ತೆಗಿಬೇಕಾಗಿದೆ. ಅದನ್ನ ತೆಗೆಯುವುದಕ್ಕೆ ಇಲ್ಲಿ ಚಾರು ಒಪ್ಕೋತಾ ಇಲ್ಲ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ಎಲ್ಲಿ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಇದೆ. ಅಂದು ನವದೀಪ್ ರಾಮಾಚಾರಿ ಮೇಲೆ ಗುಂಡ ಹಾರಿಸ್ತಾರೆ. ಅದೇ ಕಾರಣಕ್ಕೆ ಅವರು ಹಾಸ್ಪಿಟಲ್ ಅಲ್ಲಿದ್ದಾರೆ. ಹಾಸ್ಪಿಟಲ್ ಅಲ್ಲಿ ರಾಮಾಚಾರಿಗೆ ಟ್ರೀಟ್ಮೆಂಟ್ ಆಗ್ತದೆ. ರಾಮಾಚಾರಿಗೆ ಯಾವುದೇ ರೀತಿಯ ಪ್ರಜ್ಞೆ ಕೂಡ ಇಲ್ಲ. ಹಾಗಿದ್ರೆ ಇಲ್ಲಿ ಕಿಟ್ಟಿ ಸಾವಾಗಿರೋದು ಖಂಡಿತ ನಿಜನ? ಖಂಡಿತ ನಿಜ. ಅಲ್ಲಿ ಸತ್ತಿರೋದು ಕಿಟ್ಟಿನೇ ಹೊರತು ರಾಮಾಚಾರಿ ಅಲ್ಲ. ಅಲ್ಲಿ ವಿಧವೆ ಆಗ್ಬೇಕಾಗಿರೋದು ಚಾರುನೇ ಹೊರತು, ಸಾರಿ, ರುಕ್ಕುನೇ ಹೊರತು ಚಾರು ಅಲ್ಲ. ಅಂತಂದ ಮೇಲೆ ಇಲ್ಲಿ ರಾಮಾಚಾರಿ ಏನಾದರೂ ತಿಥಿ ದಿನ ಎಂಟ್ರಿ ಕೊಟ್ರೆ ಖಂಡಿತವಾಗ್ಲೂ ಕೂಡ ರುಕ್ಕುಗೆ ಆಘಾತ ಆಗುವುದಂತೂ ಶತಸಿದ್ಧ. ಇನ್ನೊಬ್ರಿಗೆ ಕೆಡಕನ್ನ ಬಯಸಿದಂಥ ರುಕ್ಕು ತನ್ನ ಬದುಕನ್ನ ತಾನೇ ಸರ್ವನಾಶ ಮಾಡ್ಕೊಂಡು ಅನ್ನೋ ವಿಷಯ ಎಲ್ರಿಗೂ ಕೂಡ ಗೊತ್ತಾಗೋ ಸಮಯ ಬಂದೇ ಬಿಡತ್ತೆ. ಹಾಗಿದ್ರೆ ಏನಾಗತ್ತೆ ಮುಂದಿನ ವಿಡಿಯೋ.